ಸಾಧನೆಯ ಸರ್ವಕಾಲಿಕ ಮಹತ್ವಗಳು. ಸಾಧನೆ ಅಂದರೆ ಏನು? ಕೆಲವರಿಗೆ ಇದು ದೊಡ್ಡೋ ದೊಡ್ಡ ಪ್ರಶಸ್ತಿಗಳು, ಇನ್ನೊಬ್ಬರಿಗೆ ತಮ್ಮ ಕನಸನ್ನು ಸಾಧಿಸುವುದು. ಆದರೆ ಸತ್ಯವೇನೆಂದರೆ, ಸಾಧನೆ ಸಣ್ಣದಾಗಿರಲಿ ದೊಡ್ಡದಾಗಿರಲಿ, ಅದು ನಮ್ಮ ಜೀವನದ ಭಾಗವಾಗಬೇಕು. ಸಾಧನೆ ಎಂದರೆ ಪ್ರಗತಿ. ಸಾಧನೆ ಎಂದರೆ ಆಂತರಿಕ ತೃಪ್ತಿ. ಸಾಧನೆ ಎಂದರೆ ಜೀವನದ ಅರ್ಥ. ಬಾಲ್ಯದ ಮೊದಲ ಹೆಜ್ಜೆಯಿಂದ ಹಿಡಿದು ಓದು, ಕ್ರೀಡೆ, ಸಂಗೀತ, ಶಿಸ್ತಿನ ಜೀವನ, ಪ್ರತಿಯೊಂದು ಹಂತದಲ್ಲೂ ಸಾಧನೆಯ ಮಹತ್ವವಿದೆ. ಇದನ್ನು ನೀವು ನೋಡಬಹುದು ಶ್ರೀಕೃಷ್ಣನಿಂದ ಮುಚುಗುಪ್ಪಿ ಮಕ್ಕಳವರೆಗೆ. ಕೃಷ್ಣನು ಗುವಿಗುಡು ಮಾಡಿಕೊಂಡಾಗಲೂ ಸಾಧನೆ ಮಾಡಿಕೊಂಡವನೇ. ಅದೇ ರೀತಿ ನಾವು ಪ್ರತಿದಿನ ಹೊಸದನ್ನು ಕಲಿಯುವ ಪ್ರಯತ್ನ ಮಾಡುವಾಗಲೂ ನಾವು ಸಾಧನೆ ಮಾಡುತ್ತಿದ್ದೇವೆ. ಸಾಧನೆಯ ಸರ್ವಕಾಲಿಕತೆ ಎಲ್ಲಿ ಗೊತ್ತಾಗುತ್ತೆ ಗೊತ್ತಾ? ಅದು ಕಾಲ ಬದಲಾಗಿದ್ರೂ, ಯುಗ ಬದಲಾಗಿದ್ರೂ, ಮೌಲ್ಯಗಳು ಬದಲಾಗಿದ್ರೂ ಸಾಧನೆಯ ಮೂಲ ಅರ್ಥ ಎಂದಿಗೂ ಬದಲಾಗಲ್ಲ. ಪ್ರಾಚೀನ ಋಷಿಗಳು ತಪಸ್ಸು ಮಾಡಿದ್ದು ಸಾಧನೆಗಾಗಿ. ಆಧುನಿಕ ವಿಜ್ಞಾನಿಗಳು ಸಂಶೋಧನೆ ಮಾಡ್ತಾರೆ, ಅದು ಕೂಡ ಸಾಧನೆಯೇ. ನಾವು ದಿನಗೂಲಿ ಕೆಲಸ ಮಾಡಿದರೂ, ಎಷ್ಟೋ ಕುಟುಂಬ ನಿರ್ವಹಿಸಿದರೂ ಅದು ಸಾಧನೆಯೇ. ಇನ್ನೊಂದು ಮಹತ್ವದ ಸಂಗತಿ ಏನೆಂದರೆ, ಸಾಧನೆ ಎಂದರೆ ಸ್ಪರ್ಧೆಯಲ್ಲಿ ಗೆಲ್ಲೋದು ಮಾತ್ರ ಅಲ್ಲ, ಕಾಲದ ಮುಂದೆ ನಿಲ್ಲುವುದು ಸಾಧನೆ. ನಮ್ಮ ಯೆಸ್ಟರ್ಡೇ ನಿಂತ ಟುಡೇ ಒಳ್ಳೆಯದಾಗಿಸುವುದು ಸಾಧನೆ. ನಮ್ಮ ಕನಸನ್ನು ನಾವೇ ನಂಬಿ ನಡೆಸಿಕೊಳ್ಳುವುದು ಸಾಧನೆ. ಯಾರೂ ಕೂಡ ನಾನು ಸಾಧಿಸಲು ತಡವಾಗಿದೆ ಅಂತ ಯೋಚಿಸಬೇಡಿ. ಸಾಧನೆಗೆ ಕಾಲಬದ್ಧತೆ ಇಲ್ಲ. ಅದು ಮಕ್ಕಳಿಗೆ ಆಧಾರ, ಯುವಕರಿಗೆ ಗುರಿ, ಪ್ರೌಢರಿಗೆ ಪ್ರೇರಣೆ, ಹಿರಿಯರಿಗೆ ತೃಪ್ತಿ. ಸಾಧನೆಯ ಮಹತ್ವವನ್ನು ಯಾವತ್ತೂ ಮರೆಯಬೇಡಿ. ಅದು ನಿಮ್ಮನ್ನು ರೂಪಿಸಬಹುದು, ಬೆಳಗಿಸಬಹುದು, ಇಡೀ ಸಮಾಜವನ್ನು ಉಜ್ವಲಗೊಳಿಸಬಹುದು.